ಪ್ರತಿದಿನ ಒಂದು ಗ್ಲಾಸಷ್ಟು ಇದನ್ನು ಕುಡಿದ್ರೆ ಸಾಕು, ಜನ್ಮದಲ್ಲಿ ನಮಗೆ ಮೂಳೆ ನೋವಾಗಲಿ ಅಥವಾ ಮಸಲ್ಸ್ ನೋವಾಗಲಿ ಅಥವಾ ಒಂದು ಗಂಟುಗಳಲ್ಲಿ ನೋವು, ಊತ, ಬಾವು ಬರುವಂಥದ್ದಾಗಲಿ ಆಗೋದಿಲ್ಲ. ಬೋನ್ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಜಾಯಿಂಟ್ ಪೇಯ್ನ್ ಹೆಚ್ಚಾಗಿ ಏನು ಕಾಡ್ತಾ ಇರತ್ತೆ ಅದು ಕೂಡ ಬರೋದಿಲ್ಲ. ಕೆಲವೊಬ್ಬರಿಗಂತೂ ಒಂದು ಏಜಿಗೆ ಮುಂಚೆನೇ ತುಂಬಾ ಜಾಯಿಂಟ್ ಪೇಯ್ನು, ಬೆನ್ನು ನೋವು, ಸೊಂಟ ನೋವು, ಈ ಒಂದು ಮೂಳೆಗಳಲ್ಲಿ ತುಂಬ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ. ಈ ರೀತಿ ಏಜಿಗೆ ಮುಂಚೆನೇ ಬರುವಂತಹ ಈ ರೀತಿ ಮೂಳೆ ನೋವುಗಳನ್ನು ಕಡಿಮೆ ಮಾಡಿ ನಮ್ಮ ಮೂಳೆಯನ್ನು ಸ್ಟ್ರಾಂಗ್ ಆಗಿಸೋದಕ್ಕೆ, ಗಟ್ಟಿಗೊಳಿಸೋದಕ್ಕೆ ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರಿಗೆ ಸರಿಯಾಗಿ ಕೂರ್ಲಿಕ್ಕಾಗೋದಿಲ್ಲ, ನಿಲ್ಲಿಕ್ಕಾಗೋದಿಲ್ಲ, ಮೆಟ್ಲುಗಳನ್ನು ಹತ್ತೋದಕ್ಕಾಗೋದಿಲ್ಲ ಅಥವಾ ನಡೆದಾಡೋದಕ್ಕೂ ಕೂಡ ತುಂಬ ಕಷ್ಟಪಡ್ತಾ ಇರ್ತಾರೆ. ಈ ಒಂದು ಡ್ರಿಂಕನ್ನು ಕುಡಿತಾ ಬನ್ನಿ, ಮೂಳೆಗಳು ಕಬ್ಬಿಣದ ರೀತಿ ಗಟ್ಟಿಯಾಗತ್ತೆ. ನಮ್ಮ ಬೋನ್ಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಜೊತೆಗೆ ಒಂದೊಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ, ದೇಹದಲ್ಲಿ ಒಂದೊಳ್ಳೆ ಚೈತನ್ಯ ಅನ್ನುವಂಥದ್ದು ಹೆಚ್ಚಾಗತ್ತೆ. ಜೊತೆಗೆ ಈ ರೀತಿ ಮೂಳೆ ನೋವುಗಳು ಅಥವಾ ಮಂಡಿಗಳಲ್ಲಿ ಜಾಯಿಂಟಲ್ಲಿ ತುಂಬ ಏನು ಪೇಯ್ನ್ ಬರ್ತಾ ಇರುತ್ತೆ ಅದು ಕಡಿಮೆ ಆಗಿ ಮೂಳೆಗಳು ಬಲಿಷ್ಠ ಆಗುತ್ತೆ. ಕೆಲವೊಬ್ಬರಿಗೆ ಮಸಲ್ಸಲ್ಲೂ ಕೂಡ ತುಂಬಾ ನೋವು ಬರ್ತಾ ಇರುತ್ತೆ, ಅದು ಅಂದರೆ ಮೀನುಖಂಡ ಅಂತಾರಲ್ಲ, ಅದರಲ್ಲೂ ಕೂಡ ನೋವು ಬರ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಕೆಲವೊಬ್ಬರಿಗೆ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ, ರಾತ್ರಿ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಿಂಪಲ್ ರೆಮಿಡಿ ಹೆಲ್ಪ್ ಮಾಡುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಇದನ್ನು ಬಳಸ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ತುಂಬ ಪವರ್ಫುಲ್ ಆಗಿರೋಂಥ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಬಿಳಿ ಎಳ್ಳು. ಹೌದು ಸ್ನೇಹಿತರೆ, ನೀವು ಬಿಳಿ ಎಳ್ಳನ್ನೇ ತೊಗೊಳ್ಬೇಕು. ಯಾಕಂದರೆ ಬಿಳಿ ಎಳ್ಳಿನಲ್ಲಿ ಹೆಚ್ಚಾಗಿರುವಂತಹ ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ, ಜೊತೆಗೆ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ, ಹಾಗೆಯೇ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ, ವಿಟಮಿನ್ ಸಿ ಇರುತ್ತೆ, ವಿಟಮಿನ್ ಇ ಕೂಡ ತುಂಬ ಹೆಚ್ಚಾಗಿರುತ್ತೆ. ಇದೆಲ್ಲ ಕೂಡ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ತುಂಬ ಒಂಥರ ಎನರ್ಜಿ ಲೋ ಆದಂಗೆ ಅನ್ನಿಸ್ತಾ ಇರತ್ತೆ, ತುಂಬ ಡಲ್ಲಾಗಿರ್ತಾರೆ, ಅಂಥವ್ರು ಎಳ್ಳಿನ ಸೇವನೆಯಿಂದ ದೇಹಕ್ಕೆ ಒಳ್ಳೆಯ ಉತ್ಸಾಹ, ಚೈತನ್ಯ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಬಿಳಿ ಎಳ್ಳನ್ನು ತೊಗೊಳ್ಬೇಕಾಗತ್ತೆ. 1 ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇನ್ನು ಹುರಿದು ತೊಗೊಳ್ಬೇಕಾ ಅಂದರೆ ಖಂಡಿತವಾಗ್ಲೂ ಹುರಿದು ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಮತ್ತೆ ಇದನ್ನು ಹಾಲಲ್ಲಿ ಹಾಕಿ ಕುದಿಸೋದ್ರಿಂದ ಹುರಿಯೋ ಅಂಥ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಹಾಗಾಗಿ ಹಾಗೆ ಹಸಿಯಾಗಿರುವಂಥ ಎಳ್ಳನ್ನು ನೀವಿಲ್ಲಿ ತೊಗೊಳ್ಬೋದು, ಅಥವಾ ಹುರಿದು ತೊಗೊಳ್ತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಸ್ವಲ್ಪ ಬಿಸಿ ಮಾಡಿ ಕೂಡ ತೊಗೊಳ್ಬೋದು. ನಾನಿಲ್ಲಿ ಹಾಗೆಯೇ ಈ ಒಂದು ಬಿಳಿ ಎಳ್ಳನ್ನು ತೊಗೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಗಸಗಸೆ. ಹೌದು ಸ್ನೇಹಿತರೆ, ಗಸಗಸೆಯ ಸೇವನೆಯಿಂದ ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆಯನ್ನು ನೀಗಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಮೂಳೆಗಳು ಗಟ್ಟಿಯಾಗತ್ತೆ, ಜೊತೆಗೆ ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ಆ ರೀತಿ ನಿದ್ರಾಹೀನತೆಯ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ರಾತ್ರಿ ಸರಿಯಾಗಿ ನಿದ್ರೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಗಸಗಸೆ. ಹಾಗಾಗಿ ನಾನಿಲ್ಲಿ ಗಸಗಸೆ ಕೂಡ ತಗೊಳ್ತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಒಂದು 4ರಿಂದ 5 ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಬಾದಾಮಿ ಅಂತೂ ನಮ್ಮ ದೇಹದಲ್ಲಿ ಒಂದು ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ, ಮೂಳೆಗಳನ್ನು ಬಲಿಷ್ಠಗೊಳಿಸಲಿಕ್ಕೆ, ಸ್ಟ್ರಾಂಗ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ದೇಹದಲ್ಲಿ ಕಡಿಮೆ ಆಗಿರುವಂಥ ಕ್ಯಾಲ್ಶಿಯಮನ್ನು ಹೆಚ್ಚಿಸುತ್ತೆ, ವೃದ್ಧಿ ಮಾಡುತ್ತೆ. ಯಾರಿಗೆ ಮೂಳೆಗಳು ತುಂಬ ವೀಕ್ ಇರುತ್ತೆ ಅಥವಾ ಸ್ವಲ್ಪ ಕೂತರು ನಿಂತರೂ moole novu ಬರ್ತಾ ಇರತ್ತೆ ಅಥವಾ ಸ್ವಲ್ಪ ಪೆಟ್ಟಾದ್ರೂ ಮೂಳೆ ಮುರಿತಾ ಇರುತ್ತೆ, ಅಂಥವ್ರು ಬಾದಾಮಿಯ ಸೇವನೆಯನ್ನು ಪ್ರತಿದಿನ ಮಾಡೋದ್ರಿಂದ ಮೂಳೆಗಳಿಗೆ ಒಳ್ಳೆ ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ, ಸದೃಢ ಆಗುತ್ತೆ. ಜೊತೆಗೆ ಓಡಾಡೋದಕ್ಕೆ, ನಡೆದಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಮೂಳೆಗಳು ಗಟ್ಟಿಗೊಂಡು ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದು 4ರಿಂದ 5 ಬಾದಾಮಿ ತೊಗೊಂಡಿದ್ದೀನಿ. ಇದು ನಮ್ಮ ಮೆಮೊರಿ ಪವರನ್ನು ಹೆಚ್ಚು ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಬಾದಾಮಿ. ಇನ್ನು ಈ ಎಲ್ಲ ಪದಾರ್ಥಗಳನ್ನು ನಾವು ಯಾವ ಒಂದು ಪ್ರಮಾಣದಲ್ಲಿ ತೊಗೊಳ್ಬೇಕು ಅಂದರೆ, 1 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 4ರಿಂದ 5 ನಾನಿಲ್ಲಿ ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಇದಷ್ಟು ಬೇಕಾಗತ್ತೆ ಇವತ್ತಿನ ಒಂದು ಎನರ್ಜಿ ಹೆಚ್ಚಿಸುವಂಥ ಒಂದು ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ಮೂಳೆಗಳನ್ನು ಬಲಿಷ್ಠಗೊಳಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮೂಳೆಗಳು ವೀಕ್ ಆಗಿದ್ದರೆ ಇದನ್ನು ಮಾಡಿ ನೋಡಿ, ನೀವೇ ಬಂದು ಕಮೆಂಟ್ ಮಾಡ್ತೀರಾ, ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರೆಮಿಡಿ ಆಗಿರುತ್ತೆ ಇದು. ಇನ್ನು ಇದಷ್ಟು ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನಿಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಸಣ್ಣಗೆ ಪೌಡರ್ ಮಾಡಿ ನೀವು ಒಂದು ವಾರಕ್ಕಾಗುವಷ್ಟು ಒಮ್ಮೆಲೆ ಮಾಡಿ ಇಟ್ಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಬೇಡ, ಹಾಳಾಗಿಬಿಡತ್ತೆ. ಹಾಗಾಗಿ ಒಂದು ವಾರಕ್ಕೆ ಆಗುವಷ್ಟು ಅಥವಾ ಒಂದು 4-5 ದಿನಗಳಿಗೆ ಆಗುವಷ್ಟು ಒಮ್ಮೆಲೆ ಮಾಡಿ ಇಟ್ಕೊಂಡು ಪ್ರತಿದಿನ ಇದನ್ನು ಬಳಸ್ಕೊಳ್ಬೋದು. ಇದನ್ನು ನಾವು ಯಾವ ರೀತಿಯಾಗಿ ಸೇವನೆ ಮಾಡಬೇಕಪ್ಪ ಅಂದರೆ, 1 ಗ್ಲಾಸ್ ಹಾಲಿಗೆ 1.5ರಿಂದ 2 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ 1.5 ಟೀ ಸ್ಪೂನಷ್ಟು 1 ಗ್ಲಾಸ್ ಹಾಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಬ್ಬರಿಗೆ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ನಿಮಗೆ ಸಿಹಿ ಬೇಕು ಅಂದರೆ ಬೆಲ್ಲ ಸೇರಿಸ್ಕೊಳ್ಬೋದು, ಅಥವಾ ಈ ರೀತಿ ಕಲ್ಸಕ್ಕರೆ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕೆಂಪು ಕಲ್ಸಕ್ಕರೆ ಏನು ಬರುತ್ತೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ಒಂದು 1/4 ಟೀ ಸ್ಪೂನಷ್ಟು ಅಥವಾ ಒಂದು 2 ಚಿಟಿಕೆ ಆಗುವಷ್ಟು ಸೋಂಪು ಕಾಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಮೂಳೆಗಳನ್ನು ಬಲಗೊಳಿಸಲಿಕ್ಕೆ, ಸದೃಢ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಕಣ್ಣಿಗೆ ಒಳ್ಳೆಯದು, ನಮ್ಮ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನೇ ಇದ್ದರೂ ಅಥವಾ ಈ ಒಂದು ತುಂಬ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅಸಿಡಿಟಿ ಆಗ್ತಾ ಇರುತ್ತೆ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸ್ಲಿಕ್ಕೂ ಕೂಡ ಈ ಒಂದು ಸೋಂಪಾಗಿರ್ಬೋದು ಅಥವಾ ಕಲ್ಸಕ್ಕರೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಲ್ಸಕ್ಕರೆಯ ಸೇವನೆಯಿಂದ ದೇಹವನ್ನು ತಂಪಾಗಿ ಇರಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇವೆರಡನ್ನು ಹಾಕ್ಕೊಳ್ಳೋದ್ರಿಂದ ಮೂಳೆಗಳು ಬಲಿಷ್ಠ ಆಗುತ್ತೆ, ಗಟ್ಟಿಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಈ ಒಂದು ನರನಾಡಿಗಳಲ್ಲಿ ರಕ್ತ ಸಂಚಾರ ಸರಿಯಾಗೋದ್ರಿಂದ ಒಂದು ಕೈ ಕಾಲುಗಳಲ್ಲಿ ಊತ, ಬಾವು, ನೋವು ಏನು ಹೆಚ್ಚಾಗಿ ಬರ್ತಾ ಇರುತ್ತೆ ಅದು ಕಡಿಮೆ ಆಗುತ್ತೆ. ಈ ಒಂದು ಮಸಲ್ಸ್ಗಳಲ್ಲಿ ಪೇಯ್ನ್ ಏನು ಬರ್ತಾ ಇರುತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಒಂದು 4ರಿಂದ 5 ನಿಮಿಷಗಳವರೆಗೆ ಇದನ್ನು ಇದೇ ರೀತಿಯಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದ್ದಿದೆ ಅನ್ನುವಂಥ ಸಮಯದಲ್ಲಿ ಇದನ್ನು ಬಿಸಿ ಬಿಸಿಯಾಗಿರುವಂಥ ಸಮಯದಲ್ಲೇ ನಾವು ಕುಡಿಬೇಕು. ಶೋಧಿಸುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಇದೆಲ್ಲ ಕೂಡ ನಾವು ನಮ್ಮ ಹೊಟ್ಟೆಗೆ ಹಾಗೇ ಸೇವನೆ ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನು ಶೋಧಿಸಬಾರ್ದು. ಹಾಗೆಯೇ ನಾವು ಏನು ಸಿಗುತ್ತೆ ಅಂದರೆ ಒಂದು ಸೋಂಪಾಗಿರ್ಬೋದು ಅಥವಾ ಅಲ್ಲಲ್ಲಿ ನಮಗೆ ಚಿಕ್ಕ ಚಿಕ್ಕ ಪೀಸು ಈ ಒಂದು ಬಾದಾಮಿ ಆಗಿರ್ಬೋದು ಸಿಗುತ್ತೆ. ಅದನ್ನು ಚೆನ್ನಾಗಿ ಅಗದುಬಿಟ್ಟು ನುಂಗಿ ನಾವು ಇದನ್ನು ಕುಡಿಬೇಕಾಗತ್ತೆ. ಇದನ್ನು ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಈ ಒಂದು ಡ್ರಿಂಕನ್ನು ನಾವು ಯಾವ ಸಮಯದಲ್ಲಿ ಕುಡಿಬೇಕಪ್ಪ ಅಂದರೆ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಂಥ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಮೊದಲು ಈ ಒಂದು ಹಾಲನ್ನು ಕುಡಿಬೇಕು. ಕುಡಿದ್ಬಿಟ್ಟು ಮಲಗೋದ್ರಿಂದ ಒಳ್ಳೆ ನಿದ್ರೆ ಬರ್ತಾ ಹೋಗುತ್ತೆ. ಬೆಳಗಾಗುವಷ್ಟರಲ್ಲಿ ಒಂದು ಮಾಂಸಖಂಡಗಳಲ್ಲಿ ನೋವಿದ್ರೆ ಕಡಿಮೆ ಆಗುತ್ತೆ, ಮಂಡಿ ನೋವು ಕಡಿಮೆ ಆಗುತ್ತೆ, ಜಾಯಿಂಟ್ ನೋವು ಕಡಿಮೆ ಆಗುತ್ತೆ, ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ. ಸುಸ್ತು, ಆಯಾಸ ಏನೇ ಇದ್ದರೂ ಕಡಿಮೆ ಆಗಿ ಒಂದು ಒಳ್ಳೆ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಜೊತೆಗೆ ರಾತ್ರಿಯೇ ನಮಗೆ ಮಲಗಿರುವಂಥ ಸಮಯದಲ್ಲೇ moole novu ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. Thank you.